Hi friends, ನಮಸ್ಕಾರ. ನಾನು ನಿಮ್ಮ ರಾಜೇಶ್ ಮಾತಾಡ್ತಾ ಇರೋದು. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಕುಂಬಳ ನಾನು ಟೆನ್ ಡೇಸ್ ಒಳಗಡೆ ಮುರಿಬೇಕು, ಕೊಡಬೇಕು ಅಂತ ಅಂತ ರೇಟ್ ಇಲ್ಲ ಅಂತ ಹೇಳಿದ್ದೆ. ತುಂಬ ಕಡಿಮೆ ಇದೆ ರೇಟು ಅಂತೆಲ್ಲ ಹೇಳಿದ್ದೆ. ಸೊ ಅದು ಟೈಮ್ ಆಗಿತ್ತು, ಮುರಿಯೋ ಟೈಮ್ ಬಂದಿತ್ತು. ಒಬ್ಬರು ಡೀಲರ್ನ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿದ್ದೆ ಅವ್ರಿಗೆ, ಮ ರೇಟ್ ಮಾತಾಡಿ. ಎಷ್ಟು ಕೊಟ್ಟಿದ್ದೆ, ಎಷ್ಟು ಟನ್ ಆಯಿತು, ಎಷ್ಟು ಅಮೌಂಟ್ ಆಯಿತು ಎಲ್ಲ ನಾನು ವೀಡಿಯೋ ಕೊನೆಯಲ್ಲಿ ಎಲ್ಲ ಹೇಳ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಸೋರೆ ಎಲ್ಲ ಮುರಿತಾ ಇದ್ದೋ. ಅವನು ಫೋನ್ ಮಾಡಿದ್ದ, ಮುರೀರಿ ಎತ್ಲಾಗಿ ಅಂತ. ಮುರಿತಾ ಮುರಿಯೋಣ ಅಂತ ನಾನು ಮತ್ತು ನಮ್ಮಮ್ಮ ಮತ್ತು ಇನ್ನೊಬ್ಬರು ಆಳನ್ನ ಕರ್ಕೊಂಡು ಹೋಗಿದ್ದು, ಮುರಿತಾ ಇದ್ದೋ. ಯಾವ ಥರ ಇದೆ ಕಾಯಿಗಳು ಅಂತ ನೋಡಿ, ಎಲ್ಲ ದಪ್ಪ ದಪ್ಪ ಕಾಯಿಗಳೇ ಇದ್ದವು. ಬಟ್ ಏನು ಅಂದರೆ ಸಖತ್ತು ಊಜಿ ಊಜಿ ಸಖತ್ತು ಇದು ಮಾ ಹಾಳು ಮಾಡಿಬಿಟ್ಟಿದ್ದು ಕಾಯೆಲ್ಲನೂ. ತುಂಬ ಕಾಯಿ ಹಾಳಾಗೋಗಿತ್ತು, ಎಲ್ಲ ದಪ್ಪ ದಪ್ಪ ಕಾಯಿಗಳೇ ಹಾಳಾಗಿತ್ತು. ಐದು ಐದು ಕೆ ಜಿ, ಆರು ಕೆ ಜಿ, ಏಳು ಕೆ ಜಿ, ಎಂಟು ಕೆ ಜಿವರೆಗೂ ಕಾಯಿ ಇತ್ತು. ಆಲ್ಮೋಸ್ಟ್ ಆಲು ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟು ಊಜಿ ಹೊಡೆದೆಲ್ಲ ಕಾಯೆಲ್ಲ ಹಾಳಾಗೋಗ್ಬಿಟ್ಟಿತ್ತು. ನೋಡ್ತಾ ಇದ್ರೆ ಕಾಯೆಲ್ಲ ಎಷ್ಟೆಷ್ಟು ದಪ್ಪ ಇದೆ ಅಂತ. ಆ ಗುಡ್ಡಲ್ಲಿ ಅರ್ಧಕ್ಕರ್ಧ ಕಾಯಿ ಊಜಿ ಹೊಡೆದು ಹೋಗಿದ್ದಾವೆ. ನೋಡಿ, ಇದು ಕಾಯಿ ನಾನೇ ಸುಮ್ಮನೆ ಹಿಂಗೆ ಜೋಡಿಸಿದ್ದೆ ತೋರ್ಸೋಣ ಅಂತ, ಯಾವ ಥರ ಇದೆ ಸೈಜು ಅಂತ. ಈ ಥರ ಸೈಜ್ ಇದೆ ಕಾಯಿ. ಆಮೇಲೆ ಇನ್ನೊಂದೇನು ಅಂದರೆ, ಊಜಿ ಹೊಡೆದಿರೋ ಕಾಯಿ ಪ್ಲಸ್ ಈ ಥರ ಹಸ್ರು ಕಾಯಿಗಳ ಅವರು ತೊಗೊಳಲ್ಲ. ಹಸ್ರು ಇರೋ ಕಾಯಿಗಳು ಅವರು ರಿಜೆಕ್ಟ್ ಮಾಡ್ತಾರೆ. ಯಾವ ಥರ ಕಾಯಿ ಇರಬೇಕು ಅಂದರೆ ನೋಡಿ, ಈ ಥರ ಈ ಥರ ವೈಟ್ ಪೌಡ್ರ್ ಥರ ಮೇಲ್ಗಡೆ ಆಗಿರಬೇಕು. ಇದು ಸ್ವಲ್ಪ ಬಲ್ತಿರುತ್ತೆ ಅಂತ ಕಾಯಿ. ಈ ಥರ ಕಾಯಿ ಆಗಿದ್ದರೆ ಅವರು ಓಕೆ ಮಾಡ್ಕೋತಾರೆ. ಈ ಥರ ಹಸ್ರು ಕಾಯಿ ಅವರು ಹಾಕ್ಸ್ಕೊಳ್ಳಲ್ಲ. ಆಮೇಲೆ ಅದು ವೇಸ್ಟು, ಅದು ನಮಗೂ ವೇಸ್ಟು, ಅವ್ರಿಗೂ ವೇಸ್ಟೇ. ಅವರು ತೊಗೊಂಡ್ರೂ ವೇಸ್ಟೇ, ಅವರು ಅವರು ಕಳ್ಸೋಕ್ಕಾಗಲ್ಲ ಬೇರೆ ಕಡೆ. ಆಮೇಲೆ ಊಜಿ ಯಾವ ಥರ ಹೊಡೆದಿರುತ್ತೆ ಅಂತ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಊಜಿ ಹೊಡೆದಿರುತ್ತೆ. ಈ ಥರ ನೋಡಿ, ಈ ಥರ ಒಳಗಡೆದೆಲ್ಲನೂ ತಂದು ಹೊರಗಡೆ ಹಾಕಿರುತ್ತೆ ಊಜಿಗಳು ಇದೇ ಥರನೇ. ಈ ಥರ ಹೊಡೆದಿದ್ದು ಕಾಯಿ ನೋಡೋದು ತುಂಬ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಏನಿರಲ್ಲ, ಎಲ್ಲ ಕೊಳ್ತೋಗಿರುತ್ತೆ. ಇದೊಂದು ಕಾಯಿ ಅವರು ಒಳಗಡೆ ಹಾಕೊಂಡ್ರು ಅಂದರೆ ಲಾರಿ ಒಳಗಡೆ ಇರೋ ಬರೋ ಕಾಯಿಗಳೆಲ್ಲ ಕೆಟ್ಟೋಗ್ಬಿಡುತ್ತೆ, ಆ ಥರ ಆಗಿರುತ್ತೆ. ಅದಕ್ಕೇ ನಾವೇನು ಮಾಡ್ತೀವಿ, ಕೊಡೋಕ್ಕಿಂತ ಮುಂಚೆನೇ ಸ್ವಲ್ಪ ಕಾಯಿಗಳ ನಾನೇ ಗದ್ದೆ ಒಳಗಡೆ ಸ್ವಲ್ಪ ಬಿಟ್ಬಿಡೋಣ ಅಂತ ತೀರ್ಮಾನ ಮಾಡಿದೆ. ಆಮೇಲೆ ಅವ್ನು ಫೋನ್ ಮಾಡ್ದೆ, ಬ ಲಾರಿ ಬರ್ತಾಯಿದೆ, ಲೋಡ್ ಮಾಡ್ಕೊಳ್ಳಿ ಅಂತ. ನಾವು ಅದಕ್ಕೇ ಲೋಡ್ ಮಾಡೋಣ ಅಂತ ಇದು ಮಾಡ್ದೋ. ಅದು ಲಾರಿ ಬಂದು ಒಳೇಶ್ಪುರ ಟು ಚನ್ನರಾಯಪಟ್ಟಣ ಹೋಗ್ತಾಯಿತ್ತು. ನಾನು ಅದಕ್ಕೇ ಏನು ಮಾಡಿದೆ, ಇಲ್ಲೇ ಆನ್ the way ನಮ್ಮೂರಲ್ವ, ಬಂದು ಇಲ್ಲೇ ಬಂದು ಲೋಡ್ ಮಾಡ್ಕೊಂಡು ಹೋಗ್ಬಿಡಿ, ಸುಮ್ಮನೆ ನಾವು ಚನ್ನರಾಯಪಟ್ಟಣದವರೆಗೂ ಏನು ಮಾಡೋದಕ್ಕೆ ಅಂತ ಹೇಳಿದೆ. ಸರಿ ಅಂತ ಅವರು ಲಾರಿ ನಮ್ಮೂರಿಗೆ ಕಳಿಸಿದ್ರು. ನಾವು ಇಲ್ಲೇ ನಮ್ಮದೇ ನಮ್ಮ ಅಣ್ಣಂದೇ ಬುಲೆರಾ ಇತ್ತು, ಅಶೋಕ ಲೇಲ್ಯಾಂಡು. ಅದಕ್ಕೆ ಹಿಂಗೆ ತುಂಬಿಕೊಂಡು ಫುಲ್ಲು ಗಾಡಿ ಲೋಡಾಗಿತ್ತು. ಸ್ವಲ್ಪ ಹಿಂಸೆ ಆಗ್ತಿತ್ತು ಹೊರಗಡೆ ಬರೋದು, ಗದ್ದೆಯಿಂದ ಹೊರಗಡೆ ಬರೋದಕ್ಕೆ. ಎಲ್ಲ ತುಂಬಿಕೊಂಡು ಲಾರಿ ಹತ್ರ ತಗೊಂಡು ಹೋದ್ವಿ. ಅಲ್ಲಿ ಲೋಡ್ ಮಾಡ್ತಾಯಿದ್ರು. ನೋಡಿ ಯಾವ ಥರ ಲೋಡ್ ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಎಲ್ಲ ನೀಟಾಗಿ ಸೈಡೆಲ್ಲ ಕಟ್ಕೊಂಡು ಈ ಥರ ಲೋಡ್ ಮಾಡ್ತಾಯಿದ್ರು. ಸೈಜ್ ನಮ್ಮದೇ, ನಮ್ಮ ಕಾಯಿನೇ ಸಖತ್ತು ಸೈಜ್ ಇದ್ದಿದ್ದು. ಅವರು ಬೆ ಮೊದಲೇ ಬೇರೆ ಕಡೆ ಎಲ್ಲ ಲೋಡ್ ಮಾಡ್ಕೊಂಡು ಬರ್ದಿದ್ದು ಬಂದಿದ್ದರು. ಅರ್ಧ ಅರ್ಧ ಲಾರಿನ, ಮುಕ್ಕಾಲು ಲಾರಿ ಲೋಡ್ ಮಾಡಿದರು. ಲ ಟಾಪಲ್ಲಿ ಏನು ಕಟ್ತಿದ್ದಾರೆ ಅದು ನಮ್ಮದು ಕಾಯಿ. ಆ ಥರ ನೀಟಾಗಿ ಸೈಡೆಲ್ಲ ಕಟ್ಕೊಂಡು ಮಾಡ್ತಾಯಿದ್ರು. ನಮ್ಮದು ಟೋಟಲಾಗಿ ಈ ಥರ ಬೊಲೆರೋದ್ರಲ್ಲಿ ಎರಡು ಎರಡು ಗ ಎರಡು ಫುಲ್ ಲೋಡ್ ಆಗಿತ್ತು. ಬಟ್ ಅದರಲ್ಲಿ ಒಂದು ಲೋಡು ಫು ವೇಸ್ಟೇ ಬಂದುಬಿಡ್ತು, ಅಷ್ಟೊಂದು ವೇಸ್ಟ್ ಆಗಿತ್ತು. ಸರಿ, ಎಲ್ಲ ಆಯಿತು. ನೆಕ್ಸ್ಟು ಗಾಡಿನ ಚನ್ನರಾಯಪಟ್ಟಣ ವೇ ಬ್ರಿಡ್ಜ್ ಹತ್ರ ಹೊಡಿತಾಯಿದ್ರು. ನಾನು ಹಿಂದೆನೇ ಹೊರಟೆ. ಹೊರಟು ಅಲ್ಲಿ ಹೋಗಿ ವೇ ವೇ ಬ್ರಿಡ್ಜ್ ಹತ್ರ ಎಲ್ಲ ತೂಕ ಹಾಕಿಸಿ ಟೋಟಲ್ಲು ನಂದು ಟೋಟಲ್ಲು ಮೂರು ಟನ್ ಬಂತು. ವೇಸ್ಟೇಜೆಲ್ಲ ಹೋಗಿ ಮೂರು ಟನ್ ಬಂತು. ಮೂರು ಟನ್ನಿಗೆ ಅವರು ಫಸ್ಟು ಏಳೂವರೆ ಎಂಟು ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಆಮೇಲೆ ಮತ್ತೆ ರೇಟು ಸ್ವಲ್ಪ ಡೌನ್ ಆಗಿದೆ ಅಂತೇಳಿ ಏಳು ರೂಪಾಯಿಗೆ ಫೈನಲ್ ಮಾಡಿಕೊಂಡು, ಟೋಟಲ್ ಅಂದರೆ ಒಂದು ಟನ್ನಿಗೆ ಏಳು ಸಾವಿರ. ಟೋಟಲ್ ಏಳು ಸಾವಿರ ಅಂದರೆ ಏಳು ಮೂರಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ದುಡ್ಡಾಯಿತು. ನಾನು ಟೋಟಲ್ ಖರ್ಚು ಮಾಡಿದ್ದು ಹತ್ತರಿಂದ ಹನ್ನೆರಡು ಸಾವಿರ ಟೋಟಲ್ ಖರ್ಚಾಗಿತ್ತು ಅಂದ್ಕೊಳ್ಳಿ. ನನಗಾಗಿದ್ದು ಇಪ್ಪತ್ತು ಇಪ್ಪತ್ತೊಂದು ಸಾವಿರ ರೂಪಾಯಿ. ಖರ್ಚೆಲ್ಲ ಕಳೆದ್ರೆ ಏನೊಂದು ಹತ್ತು ಸಾವಿರನೂ ಉಳಿದಿಲ್ಲ ಮೂರು ತಿಂಗಳಿಗೆ. ಅಂದರೆ ಇದೆಲ್ಲ ನೋಡಿ ನೋಡ್ತಾ ಇದ್ರಲ್ಲ, ಇದೆಲ್ಲ ಫುಲ್ಲು ಗೊಬ್ಬರ ಆಗಿದೆ ಗದ್ದೆಗೆ. ಅದೊಂದು ಯೂಸ್ ನಮಗೆ ಹೆಚ್ಚು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಮತ್ತು ನಾಳೆ ಸಿಗೋಣ. ಬಾಯ್, ಎಲ್ರಿಗೂ ಶುಭವಾಗಲಿ.